ವಿನೋದ್ ಅಸೂಟಿ ಕೈ ಬಲಪಡಿಸಿ ಮಾಜಿ ಸಚಿವ ಪಿಸಿ ಸಿದ್ದನಗೌಡರು. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ಮಾಜಿ ಸಚಿವ ಪಿಸಿ ಸಿದ್ದರಾಮಗೌಡರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಪರ ಪ್ರಚಾರದಲ್ಲಿ ತುಂಬಾ ಬೆಂಬಲವನ್ನು ಕಂಡು ಬರ್ತಾ ಇದೆ. ಜಿಲ್ಲಾ ಉಸ್ತುವಾರಿ ಹಾಗೂ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಕೂಡ ಜಿಲ್ಲೆಯಲ್ಲಿ ಉತ್ತಮ ಕೆಲಸವನ್ನು ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯ ಸ್ಪಂದನೆ ದೊರೀತಾ ಇದೆ ಅಂತ ಕಲಘಟಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್ ಮುರಳಿ ಅವರು ಹೇಳಿದರು. ಕಾಂಗ್ರೆಸ್ ಪಕ್ಷ ಹೇಳಿದ ಹಾಗೆ 5 ಗ್ಯಾರಂಟಿಗಳನ್ನು ನೀಡಿದೆ. ಯೋಜನೆಗಳಿಂದ ಜನರಿಗೆ ತುಂಬಾ ಅನುಕೂಲವಾಗಿದೆ. ಸಾರ್ವಜನಿಕರು ಕಾಂಗ್ರೆಸ್ ಪಕ್ಷದ ಪರವಾಗಿ ಒಲವನ್ನು ತೋರಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ವೃಷಭೇಂದ್ರ ಪಟ್ಟಣಶೆಟ್ಟಿ ಹಾಗೂ ಶಂಕರಗೌಡ ಬರಮಗೌಡರ್, ಎಂಎಂ ಪಾಟೀಲ್, ಬಸವರಾಜ್ ತಿಪ್ಪಣ್ಣವರ, ಅಜಮದ್ ಜಾಗೀರ್ದಾರ್, ಕುಮಾರ್ ಗಂಡೇಕಾರ್ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದುಪದ್, MAHAYUDHA NEWS, Dharwad.
ಸ್ವಲ್ಪ ತಲೆ ಮೊದಲ ಬಿಗಿಯಾಗಿರ್ತಾವೆ, ಮಳೆ ಆತ ತಂಪಾತಿ. ತಂಪನ್ಯಾಗ ಜನ ಏನು ತೀರ್ಮಾನ ನೋಡ್ತಾರೆ ನೋಡ್ಬೇಕಲ್ಲ. ಯಾರ್ಯಾರು ಏನು ನಮ್ಕಿಂತ ಚೆನ್ನಾಗಿ ಇರ್ತಾರೆ ಓಟ್ ಹಾಕೋರು. ಅದು ಪೇಪರ್ನಾಗಾರ ಬರಲಿ, ಟಿವಿಯಾಗಾರ ಬರಲಿ, ಒಬ್ಬೊಬ್ರು ಒಂದೊಂದು ಸ್ಟೈಲ್ ಹೇಳ್ತಾರೆ. ಆದ್ರೆ ಯಾರು ಏನು ಮಾಡಿದ್ರು ಬಿಟ್ಟರು ಅನ್ನೋದನ್ನು ಟಿವಿಯಾಗೆಲ್ಲ ನೋಡ್ತೇವಲ್ಲ, ಅವರ ಹಳ್ಳಿ ಹಳ್ಳಿ ಅಡ್ಡಾಡ್ತಾರೆ. ತಿಂಗ್ಳಿಗೆ 2000 ರೂಪಾಯಿ ಕೊಡ್ತಾರೆ, ನಮ್ಮ ಮನೆ ನಡಿತೈತಿ, ನಾವು ಬಸ್ಸಿಗೆಲ್ಲ ಧರ್ಮಸ್ಥಳ, ಆಮೇಲೆ ಯಲ್ಲಂಗುಡ್ಡಕ್ಕೆ ಹೋದ್ವಿ, ಎಲ್ಲಿ ಇದಕ್ಕೆ ಹೋದ್ವಿ, ಏನೇನೆಲ್ಲ ಹೇಳ್ತಾರೆ, ದೇವಸ್ಥಾನ ಎಲ್ಲ ಕಡೆ. ಅಂದ್ರೆ ಬಸ್ಸಿನ ಅನುಕೂಲ ಮಾಡಿದರು ಸರ್ಕಾರ, ಮತ್ತು 2000 ರೂಪಾಯಿ ತಿಂಗಳ ಕೊಡ್ತಾರೆ, ನಮ್ಮ ಮನ್ತ್ಯಾನ ನಡಿತೈತಿ ಅನ್ನೋದು ಒಂದು ವ್ಯವಸ್ಥೆ. ಬಡವರಿಗೆ ಕರೆಂಟ್ ಪುಕ್ಕಟೆ, ಮತ್ತು ಅಕ್ಕಿ ಹೆಂಗೆ ಸಿಗ್ತೈತಿ. ಈಗ ಯಾರಿಗೆ ಅಡಚಣೆ ಇರ್ತೈತಿ ಅವ್ರಿಗೆ ಒಳ್ಳೇದನ್ನ. ಅದು ಅಡಚಣೆ ಇಲ್ಲ ಅಂತಾರೆ, ಅದೆಲ್ಲ ದುಡಿಯೋಕೆ ಬರೋದಿಲ್ಲ ಮಂದಿ, ಎಲ್ಲ ಕೊಟ್ಬಿಟ್ರಿ ನೀವು ಅಂತಕ್ಕಂಥ ವರ್ಗ ಇರ್ತೈತಿ. ದುಡಿದಂಥ ಯಾರಿಗೂ ಬಿಟ್ಟಿಲ್ಲ, ಟಾಟಾ ಬಿರ್ಲಾಗೂ ಬಿಟ್ಟಿಲ್ಲ. ಅವ ಎಷ್ಟೋ ಫ್ಯಾಕ್ಟ್ರಿ ಮಾಡಿದ್ರು ಏನಾತಂತಾರೆ ಕೇಳಕ್ಕೆ ಹೋಗ್ಬೇಕು ಅವ. ಅದಕ್ಕೆ ಇದು ಪಬ್ಲಿಕ್ ಒಳಗೆ ಐತಿ. ಆದ್ರೆ ನಾ ಕಂಡಂಗೆ ಮೋದಿಯವ್ರು ಏನು ಮಾತಾಡಿದರು ಪ್ರಧಾನಮಂತ್ರಿಯಾಗಿ, ಏನು ಮಾಡ್ಯಾರ ಮಾಡಿಲ್ಲ ಅನ್ನೋದು ನೀವೇ ತಿಳ್ಕೊಂಬಿಡ್ರಿ. 15 ಲಕ್ಷ ರೂಪಾಯಿ ಹಾಕ್ತೇನೆ ಅಂದ್ರೆ ಬ್ಯಾಂಕಿಗೆ ಹೋದ್ರೆ ಇದ್ದ ರೊಕ್ಕನ ಕಲಾಸಾಗ ಬ್ಯಾಂಕ್ನಾಗ 15 ಲಕ್ಷ ಎಲ್ಲಿ ಕೊಡ್ತಾರೆ. ಆಮೇಲೆ ಭಾಳ ಆಶ್ವಾಸನೆ ಕೊಟ್ಟರು, ಆಶ್ವಾಸನೆ ಈಡೇರಿಸಿಲ್ಲ. ನಿಜವಾಗಿ ಅಂದ್ರೆ ರೈತರ ಸಾಲ ಫಸ್ಟ್ ಮನ್ನಾ ಮಾಡ್ಬೇಕಾಗಿತ್ತು. ನಿಮಗೆ ಈ ರೈತ ಸಂಘದವರು ಇವರು ಹೇಳೋದೆಲ್ಲ ಭಾಳ ಹೇಳ್ತಾರೆ.